ಮನ್ಯಾಗಿನ ಸಾಂಬಾರ್ ಅಂತೂ ತಿಂದು ತಿಂದು ನನಗೆ ಬೇಜಾರಾಗೈತಿ.
ಹ್ಮ್ ಹ್ಮ್
ಏನರ ಒಂದು ಡಿಫ್ರೆಂಟ್ ಆಗಿ ಹೋಟೆಲ್ ಸ್ಟೈಲ್ ಒಳಗೆ ಏನರ ಒಂದು ಸಾಂಬಾರ್ ಮಾಡ್ಕೊಡ್ರಲ್ಲ ಇವತ್ತು.
ಹೋಟೆಲ್ ಸ್ಟೈಲ್ನಾಗ ಬೇಕು, ರೆಸ್ಟೋರೆಂಟ್ ಸ್ಟೈಲ್ನಾಗ ಬೇಕು, ಅಥವಾ ಎಲ್ಲದಕ್ಕೂ ಮ್ಯಾಚ್ ಆಗುತ್ತಿರೋ ರೀತಿ ಬೇಕು?
ಎಲ್ಲದಕ್ಕೂ ಮ್ಯಾಚ್ ಅಂದ್ರೆ idli sambar, ದೋಸೆ, anna sambar, ಎಲ್ಲದಕ್ಕೂ.
ದೋಸೆ ಎಲ್ಲದಕ್ಕೂ ಮ್ಯಾಚ್ ಆಗ್ಬೇಕು. ಇವೆಲ್ಲದಕ್ಕೂ ಮ್ಯಾಚ್ ಆಗ್ಬೇಕಂದ್ರೆ ಮೊದಲು ಅದಕ್ಕೆ ಒಂದು ಸಾಂಬಾರ್ ಪೌಡ್ರ್ ಮಾಡ್ಕೋಬೇಕು ಶ್ವೇತಾ.
ಓಕೆ,
ಸಾಂಬಾರ್ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಆ ಸಾಂಬಾರ್ ಪೌಡ್ರನ್ನ ಯೂಸ್ ಮಾಡ್ಕೊಂಡು ಹೆಂಗೆ ಸಾಂಬಾರ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಂಗೆ ಇವತ್ತು ತೋರಿಸ್ಕೊಡ್ತೇನೆ ಅಂತ.
ಹಂಗಿತ್ತಂದ್ರೆ 2 in 1. ಒಂದ್ ಕಡೆ ನಿಮ್ಗೆ ಮಸಾಲ ಮಾಡೋದನ್ನು ಇವತ್ತು ನಮಗೆ ತೋರಿಸ್ತೀರಿ.
ಎಸ್, ಒಂದು ಸಾಂಬಾರ್ ಪೌಡ್ರ್ ಮಾಡಿ ತೋರಿಸ್ತೀನಿ, ಆ ಸಾಂಬಾರ್ ಪೌಡರಿಂದ ಹೆಂಗೆ ಸಾರು ಮಾಡೋದನ್ನು ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಎಂಡ್ ಮಟ ನೋಡ್ರಿ. ಬರ್ರಿ, ಹೆಂಗಿತ್ತಂದ್ರೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡೋಣಂತ. ತೊಗರಿಬೇಳೆ, ಮೆಣಸಿನಕಾಯಿ, ಕುಂಬಳಕಾಯಿ, ಹಾಲ್ಗುಂಬಳಕಾಯಿ, ನುಗ್ಗೆಕಾಯಿ, ಮೆಂತೆಕಾಳು, ಕಡ್ಲಿಬೇಳೆ, ಉದ್ದಿನಬೇಳೆ, ಉಳ್ಳಾಗಡ್ಡಿ, ಬದನೆಕಾಯಿ, ಟೊಮೆಟೊ, ಹಸಿ ಕೊಬ್ಬರಿ, ಉಪ್ಪು, ಸಾಸ್ವಿ, ಜೀರಿಗೆ, ಮೆಂತೆ, ಕರಿಮೆಣಸು, ಇಂಗು, ಸಾಂಬಾರು ಉಳ್ಳಾಗಡ್ಡಿ, ಅರಿಶಿನ, ಬೆಲ್ಲ, ಅಲ್ಲ, ಕರಿಬೇವು, ಹಸಿಮೆಣಸಿನಕಾಯಿ, ಅಚ್ಚಕಾರದ ಪುಡಿ ಮತ್ತ ಎಣ್ಣೆ.
ಓಕೆ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಅದಾವ. ಈಗ ಫಸ್ಟಿಗೆ ನಮ್ಗೆ ಏನು ಮಾಡಿ ತೋರಿಸ್ತೀರಿ ಅದನ್ನ ಹೇಳ್ರಿ.
ಮುಂಚೆ ಶ್ವೇತಾ ಅವರ ಮಸಾಲೆ ಮಾಡ್ಕೊಳ್ಳೋಂತ ಒಂದು ಪ್ಯಾನ್ ಇಟ್ಕೊಡ್ರಿ ನಂಗೆ ಗ್ಯಾಸ್ ಮೇಲೆ.
ಹಾಂ ರೀ.
ಶ್ವೇತಾ ಅವರ, ನಮ್ಮ ತವಿ ಫುಲ್ ಕಾದೈತಿ ಈಗ.
ಹಾಂ ರೀ.
ಈ ಕಾದ ಕೂಡಲೇ ಗ್ಯಾಸನ್ನು ಲೋ ಫ್ಲೇಮಿಗೆ ತಗೊಳ್ಳೋಣಂತ.
ಹ್ಞೂ
ಮೊದಲಿಗೆ ಕೊತ್ತಂಬರಿ ಬೀಜ ಅಥವಾ ಧನಿಯಾ, ಹವೀಜ ಏನಂತೀರನ್ರಿ, ಅವತ್ತನ್ನ ಒಂದು 10 ಟೇಬಲ್ ಸ್ಪೂನಷ್ಟು ತಗೊಳ್ಳೋಣ.
ಹ್ಞೂ ಹ್ಞೂ
ಆಮೇಲೆ ಒಂದು 5 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳೋಣ ಇದ್ರೊಳಗೆ.
ಹ್ಞೂ
5 ಟೇಬಲ್ ಸ್ಪೂನಷ್ಟು ಸಾಸ್ವಿನ ಹಾಕೊಳ್ಳೋಣಂತ. 5 ಟೇಬಲ್ ಸ್ಪೂನಷ್ಟು ಕರಿಮೆಣಸಿನ ಕಾಳನ್ನು ಹಾಕೊಳ್ಳೋಣಂತ. ಶ್ವೇತಾ ಅವರ, ಈಗ ಇವತ್ತನ್ನ ಮಸಾಲೆದ ಸ್ಮೆಲ್ ಬರುವವರೆಗೂ ಮತ್ತು ನಮ್ಮ ಸಾಸ್ವೆ ಏನದಾವಲ್ಲ ಸ್ವಲ್ಪ ಲೈಟಾಗಿ ಚಟಪಟ ಅನ್ನೋವರೆಗೂ ಇವತ್ತನ್ನ ಹುರ್ಕೊಳ್ಳೋಣ ಅಂತ.
ಹಾಂ ರೀ. ಹ್ಞೂ ಹಾಂ ರೀ.
ಶ್ವೇತಾ ಅವರ, ಇದನ್ನು ಹುರ್ಕೊಳಕ ಒಂದು ಈಸಿ ಮೆಥಡ್ ಏನಂದ್ರೆ ಹಿಂಗೆ ಹಿಂಗೆ ಅಳಗ್ಯಾಡ್ಸೋದು, ಎಲ್ಲ ಕಡೆಯಿಂದ ರೋಸ್ಟ್ ಆಕಾವ.
ಹಾಂ ರೀ. ಹ್ಞೂ
ಈಗ ನೋಡ್ರಿ ನಿಮ್ಗೆ ಸ್ಮೆಲ್ ಬರಾಕತೈತಿ.
ಹ್ಞೂ
ಸೊ ಸ್ಮೆಲ್ ಬರತೈತೆ ಅಂದ್ಕೂಡ್ಲೆ ಈಗ ಏನು ಮಾಡೋಣ, ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡು ನೋಡ್ರಿ ಚಟ್ ಚಟ್ ಅನ್ನತ್ತಾವಿಲ್ಲ.
ಹಾಂ.
ಇದ್ರೊಳಗೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯಕಾಳನ್ನು ಆ್ಯಡ್ ಮಾಡ್ಕೊಳ್ಳೋಣ ನಾವು.
ಓಕೆ, ಅದು ಹಾಂ.
ಓಕೆ, ಇದಾದ್ಮೇಲೆ ನಾವು ಒಂದು 15ರಿಂದ 25 ಕರಿಬೇವು ಎಲೆನ ಇದ್ರೊಳಗೆ ಆ್ಯಡ್ ಮಾಡ್ಕೊಳ್ಳೋಣಂತ. ಇದ್ರದ್ದು ಬಿಸಿ ಈಗೇನು ಮಸಾಲೆ ಬಿಸಿ ಆಗ್ಯಾವಲ್ಲ, ಅದ್ರ ಬಿಸಿಗೆನ ಮೆಂತ್ಯಕಾಳು ಮತ್ತು ಕರಿಬೇವು ಬೇಯ್ತಾವು.
ಹ್ಞೂ ಹ್ಞೂ
ಗ್ಯಾಸ್ ಆನ್ ಮಾಡ್ಬೇಕಂತೇನಿಲ್ಲ, ಇವನ್ನ ಸ್ವಲ್ಪ ಹುರ್ಕೊಳ್ಳೋಣ ಅಂತ ಈಗ.
ಓಕೆ. ಕರ್ಬೇ ಹಾಕಿದ ಕೂಡಲೇ ಅದೊಂಥರ ಸ್ಮೆಲ್ಲ ಬೇರೆ ಬರಾಕತ್ ನೋಡ್ರಿ.
ಎಸ್,
ಈಗ ಹಿಂಗೆ ಎಷ್ಟೊತ್ತು ಹುರ್ಕೋಬೇಕಂದ್ರೆ ಗ್ಯಾಸ್ ಆಫ್ ಮಾಡಿ ಅಷ್ಟ.
ಒಂದು 2 ನಿಮಿಷ. ಶ್ವೇತಾ ಅವರ, ನೋಡ್ರಿ ನಮ್ಮ ಎಲ್ಲ ಮಸಾಲೆಗಳು ಡ್ರೈ ರೋಸ್ಟ್ ಆಗ್ಯಾವ.
ಹಾಂ ರೀ. ಹ್ಞೂ
ಇವು ಕರಿಬೇವು ನೋಡ್ರಿ ಹೆಂಗೆ ಒಣಗ್ಯಾವ.
ಕರೆಕ್ಟ್. ಅದ್ರ ಬಿಸಿಗೆನೆ ಎಷ್ಟು ಚಂದ ಹಿಂಗೆ ಕಡಕದ್ವಲ್ಲ ಅವು.
ಈಗ ಒಂದು ಬೌಲ್ನಾಗ ಟ್ರಾನ್ಸ್ಫರ್ ಮಾಡೋಣ ಅಂತ ಇವತ್ತನ್ನ.
ಹಾಂ ರೀ.
ಶ್ವೇತಾ ಅವರ, ಮತ್ತೆ ವಾಪಸ್ ನಾವು ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಇದ ಪ್ಯಾನನ್ನು ಇಟ್ಕೊಂಡು ಈಗ ಹೆಂಗೂ ಬಿಸಿ ಐತಿದ, ಇದ್ರೊಳಗೆ ನಾವು ಫಸ್ಟಿಗೆ ಉದ್ದಿನ ಬೇಳೆನ ಹಾಕೋಣಂತ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಒಂದು ಹಾಫ್ ಬೌಲಷ್ಟು ಉದ್ದಿನ ಬೇಳೆ,
ಅಂದ್ರೆ ಒಂದು 5 ಟೇಬಲ್ ಸ್ಪೂನ್.
ಹಾಂ, 5 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 5 ಟೇಬಲ್ ಸ್ಪೂನ್ ಕಡ್ಲಿಬೇಳೆ ಹಾಕೋಣ. ಇವತ್ತೂ ನಾವು ಲೈಟಾಗಿ ಹುರ್ಕೊಳ್ಳೋಣ ಅಂತ ಸಣ್ಣ ಉರಿ ಮೇಲೆ.
ಆಗಲಿ ಏನು ಮಸಾಲೆ ಹುರ್ಕೊಂಡ್ರಲ್ಲ, ಅದಕ್ಕೂ ಸಹಿತ ನೀವು ಎಣ್ಣೆ ಹಾಕಿ ಹುರ್ಕೊಲಿಲ್ಲ.
ಹಾಂ,
ಈಗೂ ಎಣ್ಣ ಇವು ಕಾಳುಗಳ್ನ ಹುರ್ಕೊಳತ್ತಿರಲ್ಲ, ಈಗೂ ಎಣ್ಣೆ ಹಾಕಾತಿಲ್ಲ ನೀವು. ಇದಕ್ಕೇನು ಎಣ್ಣೆ ಹಾಕಿ ಹುರ್ಕೊಳಂಗಿಲ್ಲೇನ?
ಇಲ್ರಿ ಶ್ವೇತಾ ಅವ್ರ, ಎಣ್ಣೆ ಹಾಕಿ ಯಾಕೆ ಹುರ್ಕೊಳಕತ್ತಿಲ್ಲ ಅಂದ್ರೆ ಈ ಮಸಾಲೆ ಪೌಡರ್ ನಾವು ಏನು ಮಾಡಾಕತ್ತೇವಲ್ಲ, ಇದನ್ನ ನೀವು ಅಟ್ಲೀಸ್ಟ್ 3ರಿಂದ 4 ತಿಂಗಳ ಯೂಸ್ ಮಾಡ್ಕೋಬೋದು.
ಹ್ಞೂ.
ಟೈಟ್ ಕಂಟೈನರ್ನಾಗ ಹಾಕಿ ಯೂಸ್ ಮಾಡಿದ್ರಂದ್ರೆ 3ರಿಂದ 4 ತಿಂಗಳ ಮಟನೂ ಕೆಡಂಗಿಲ್ಲ ಈ ಮಸಾಲೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳತ್ತೇವೆ ನಾವು.
ಓಕೆ, ಹಂಗಿತ್ತಂದ್ರೆ ಒಂದ್ಸಲ ನಾವು ಇದನ್ನ sambar ಪೌಡರ್ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ 3-4 ತಿಂಗಳ ಮಟ್ಟ ಆರಾಮ್ ಸ್ಟೋರ್ ಮಾಡ್ಕೊಂಡು ನಮ್ಗೆ ಯಾವಾಗ ಬೇಕು ಅವಾಗ ಸಾಂಬಾರು ಮಾಡ್ಕೊಂಡು ತಿನ್ಬೋದು.
ಆರಾಮ್ಸೆ ಸ್ಟೋರ್ ಮಾಡ್ಕೊಂಡು ತಿನ್ಬೋದು ನೀವು. ಎಸ್ ನೋಡ್ರಿ ಶ್ವೇತಾ ಅವ್ರೆ, ನಮ್ಮ ಕಾಳುಗಳೆಲ್ಲ ಸರಿಯಾಗಿ ಬೆಂದಾವ.
ಹ್ಞೂ.
ಈಗ ಇದನ್ನ ಬೌಲಿಗೆ ಟ್ರಾನ್ಸ್ಫರ್ ಮಾಡೋಣಂತ.
ಹಾಂ ರೀ.
ಶ್ವೇತಾ ಅವ್ರ, ಈಗೆಲ್ಲ ಆತ.
ಹಾಂ ರೀ.
ಲಾಸ್ಟಿಗೆ ನಮ್ಮ ಮೆಣಸಿನಕಾಯಿನ ಹುರ್ಕೊಳ್ಳೋಣಂತ. ಇವು ಒಂದು 150 ಗ್ರಾಮ್ ಅದಾವ.
ಹ್ಞೂ
ಒಂದು 25ರಿಂದ 40 ಮೆಣಸಿನ್ಕಾಯಿ ಅನ್ಕೋರಿ.
ಹ್ಞೂ.
150 ಗ್ರಾಮ್ ಅದಾವ. ಇವತ್ತನ್ನ ಚಂದಾಗಿ ಹುರ್ಕೋಬೇಕು. ಈಗ ಕ್ರಿಸ್ಪ್ ಆಗ್ಬೇಕು, ಮುರಿದ್ರೆ ಮುರಿಬೇಕು, ಆ ರೀತಿ ಹುರ್ಕೊಳ್ಳೋಣಂತ ಇವತ್ತಿನೀಗ.
ಅಂದ್ರೆ ಹಿಂಗೆ ಫುಲ್ ಕ್ರಿಸ್ಪ್ ಆಗ್ಬೇಕು ಮುರಿದ್ರ. ಹಾಂ ಹಾಂ ರೀ.
ನೋಡ್ರಿ ಶ್ವೇತಾ ಅವ್ರೆ, ನಮ್ಮ ಮೆಣಸಿನ್ಕಾಯಿ ಸಹಿತ ಆಗಲೇ ಹೆಂಗೆ ಮೆತ್ತ ಮೆತ್ತಗಿದ್ವು, ಈಗ ಹೆಂಗೆ ಕುರು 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 ಅಂತ ಸಪ್ಪಳ ಮಾಡಕತ್ತಾವ ನೋಡ್ರಿ.
ಹಾಂ ರೀ. ಕರೆಕ್ಟ್.
ಇಷ್ಟಾದ್ರೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣಂತ.
ಹ್ಞೂ.
ಇದನ್ನು ಅದ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ.
ಹಾಂ ರೀ.
ಶ್ವೇತಾ ಅವ್ರೆ, ನಮ್ಮ ಮೆಣಸಿನ್ಕಾಯಿ ಈಗ ಆಲ್ರೆಡಿ ಹೆಂಗಾಗ್ಯಾವ ಅಂತಂದ್ರೆ ಇಲ್ಲಿ ನೋಡ್ರಿ,
ಹಾಂ ರೀ. ಓಕೆ, ಫುಲ್ ಕ್ರಿಸ್ಪಿ ಆಗ್ಯಾವ.
ಫುಲ್ ಕ್ರಿಸ್ಪಿ ಆಗ್ಯಾವಲ್ರಿ. ಈ ರೀತಿ ಮೆಣಸಿನ್ಕಾಯಿನ ಕ್ರಿಸ್ಪಿ ಆಗೋ ಮಟ್ಟ ಹುರ್ಕೊಂಡು ಇದಕ್ಕೆ ಫಸ್ಟಿಗೆ ಏನು ಮಾಡ್ಬೇಕಂದ್ರೆ ಒಂದು 5 ಟೇಬಲ್ ಸ್ಪೂನ್ ಅಷ್ಟು ಹಿಂಗನ್ನು ಆ್ಯಡ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಓಕೆ, 5 ಟೇಬಲ್ ಸ್ಪೂನ್ ಹಿಂಗನ್ನು ಆ್ಯಡ್ ಮಾಡ್ಕೊರಿ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣಂತ ನಾವು. ಈಗ ಇಷ್ಟ ಆದ್ರೆ ರೆಡಿ ನಮ್ಮ ಮಸಾಲ.
ಓಕೆ, ಅಂದ್ರೆ ಮಿಕ್ಸರ್ಗೆ ಹಾಕ್ಬೇಕಾ?
ಹ್ಞೂ,
ಓಕೆ, ಮಿಕ್ಸರ್ಗೆ.
ಪರ್ಫೆಕ್ಟ್. ನಮ್ಮ ಶ್ವೇತಾ ಅವ್ರು ಭಾರಿ ಟ್ಯಾಲೆಂಟೆಡ್. ಈಗ ಇದನ್ನು ನನಗೆ ಮಿಕ್ಸರ್ ಹಾಕಿ ಕೊಟ್ಬಿಡ್ರಿ.
ಹಾಂ ರೀ. ಇದು ತಗೋರಿ, ಮಸಾಲೆ ರೆಡಿ ಆಗೈತಿ.
Thank you so much ರೀ ಶ್ವೇತಾ ಅವರ. ಎಸ್, ಪರ್ಫೆಕ್ಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಬಂದಾರ ನಮ್ಮ ಶ್ವೇತಾ ಅವರ. ಫುಲ್ ಫೈನ್ ಪೌಡ್ರ್, ಸ್ವಲ್ಪ ಹಳಕಳಕ್ಕೆ ಉಳ್ದೈತಿ ಇದ್ರೊಳಗೆ. ಆ್ಯಕ್ಚುಲಿ ಹಿಂಗೆ ಉಳಿಬೇಕು, ಭಾಳ ಪೌಡ್ರನ್ನೂ ಆಗಂಗಿಲ್ಲ, ಕೆಲವೊಂದು ಉಳ್ದ ಬಿಡ್ತಾವೆ ಇದ್ರೊಳಗೆ. ಯಾಕಂದ್ರೆ ನಮ್ಮ ಉದ್ದಿನ ಬೇಳೆ ಭಾಳ ಹಾರ್ಡ್ ಇರ್ತಾವೆ.
ಕಡ್ಲಿ ಬೇಳೆ, ಉದ್ದಿನ ಬೇಳೆ,
ಸೊ ಇದು ನೋಡ್ರಿ, ಈ ರೀತಿ ಕಲರ್ ಬರ್ತೈತೆ ನಿಮಗಿದ. ನಿಮ್ಮ ಏನ್ರ ನೀವು ಅದು ಕಾಶ್ಮೀರಿ ಲಾಲ್ ಮಿರ್ಚ್ ಅಂತ ಬರ್ತೈತಲ್ಲ, ಇದನ್ನ ಮೆಣಸಿನ ಕಾಳ.
ಮೆಣಸಿನ್ಕಾಯಿ. ಹ್ಞೂ
ಸೊ ಆ ಮೆಣಸಿನ್ಕಾಯಿ ಅಂಥವು ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ಅಂದ್ರೆ ಇದು ಸ್ವಲ್ಪ ರೆಡ್ ಕಲರ್ನಾಗ ಬರ್ತೈತಿ.
ಹ್ಞೂ.
ಇದು ನಾವು ಯೂಸ್ ಮಾಡಿದ್ದು ಬ್ಯಾಡಗಿ ಮೆಣಸಿನ್ಕಾಯಿ, ಹಿಂಗಾಗಿ ಇದ್ರ ಕಲರ್ ಸ್ವಲ್ಪ ಹಿಂಗೆ ಈ ರೀತಿ ಚಾಕ್ಲೇಟಿ ಕಲರ್ ಬಂದೈತಿ.
ಓಕೆ,
ಕಲರ್ ಮ್ಯಾಟ್ರ್ ಆಗಂಗಿಲ್ಲ, ಟೇಸ್ಟ್ ಮ್ಯಾಟ್ರ್ ಆಕೈತಿ. ಸೊ ಇದನ್ನ ನೀವು
ಅದದ ಅದರದ ಮಸಾಲಿನ ಫುಲ್ ಹಿಂಗ ಘಮ ಘಮ ಅಂತ ಅದ್ ಮಿಕ್ಸರ್ ಹಾಕತೇನಿ, ಸಾಂಬಾರ ವಾಸನೆ ಬರಾತೈತಿ.
ಹೌದಾ? Yes, perfect. So Shweta ಅವರ, ಇದಾತು. ಇದಾದ್ಮೇಲೆ ಈಗ ನೆಕ್ಸ್ಟ್ ಸಾಂಬಾರ್ ಮಾಡ್ಕೊಳ್ಳೋಂತ. ಸಾಂಬಾರ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡೇನು ಅನ್ನೋದನ್ನ ಹೇಳ್ತೇನೆ ನಿಮಗೀಗ.
ಹಾಂ ರೀ.
ಫಸ್ಟಿಗೆ ನಾನು ತೊಗರಿಬೇಳೆನ ಒಂದು ಬೌಲ್ ಒಳಗೆ ಹಾಕೊಂಡು ಅದಕ್ಕೆ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿ ಸ್ವಚ್ಛಗೆ ತೊಳೆದು ಒಂದು 45 ನಿಮಿಷ ನೆನೆ ಇಟ್ಟೆ. ಅದಾದಮೇಲೆ ಒಂದು ಕುಕ್ಕರ್ ಒಳಗೆ ತೊಗರಿಬೇಳೆ, ನೀರು, ಅರಿಶಿನ, ಉಪ್ಪು ಹಾಕಿ 3ರಿಂದ 4 ಸೀಟಿನ ಸಿಟಿ ಹೊಡಿಸಿದ್ನಿ. ಅದಾದ್ಮೇಲೆ ಕುಕ್ಕರ್ನ ತನಾಗೆ ತನಗೆ ಹಾಕ್ಬಿಟ್ಟೆ. ಲಿಡ್ಡನ್ನು ಓಪನ್ ಮಾಡಿ ಬ್ಯಾಳಿ ಸರಿಯಾಗಿ ಕುದ್ದಾವಿಲ್ಲ ಅನ್ನೋದನ್ನ ಚೆಕ್ ಮಾಡಿಕೊಂಡು ವಿಸ್ಕ್ ಸಹಾಯದಿಂದ ಬ್ಯಾಳಿನ ಎಲ್ಲ ಒಡ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಂಡು ನಾನು. ಇದು ನೋಡ್ರಿ ಶ್ವೇತಾ ಅವರ, ಈ ರೀತಿ ಪೇಸ್ಟ್ ಆಗೈತಿ ಈಗ.
ಹಾಂ ರೀ.
ನೆಕ್ಸ್ಟ್ ಸೋರೆಕಾಯಿನ ಸರಿಯಾಗಿ ತೊಳ್ಕೊಂಡು ಅವನ್ನ ಇಷ್ಟಿಷ್ಟು ಆಕಾರದಾಗ ಕಟ್ ಮಾಡ್ಕೊಂಡೆ. ಉಳ್ಳಾಗಡ್ಡಿನ ಇಷ್ಟು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ ಶ್ವೇತಾ ಅವರ.
ಹಾಂ ರೀ.
ಬದ್ನಿಕಾಯಿನೂ ಸೇಮ್ ಸೈಜ್ನಾಗ ಕಟ್ ಮಾಡಿ ಇಟ್ಕೊಂಡಿದ್ದೈತಿ, ಸ್ವಚ್ಛಗೆ ತೊಳೆದ. ಅದೇ ರೀತಿ ನಮ್ಮ ಟೊಮೆಟೊನು ಸಹಿತ ಕಟ್ ಮಾಡಿ ಇಟ್ಕೊಂಡೇನ್ರಿ ಶ್ವೇತಾ ಅವರ.
ಹಾಂ ರೀ.
ವೆರಿ ಇಂಪಾರ್ಟೆಂಟ್, ಕುಂಬಳಕಾಯಿನೂ ಸಹಿತ ಅದೇ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡೇವಿ.
ಸ್ಕ್ವೇರ್ ಟೈಪ, ಸ್ವಲ್ಪ ದೊಡ್ಡ ದೊಡ್ಡ.
ಸ್ವಲ್ಪ ದೊಡ್ಡ. ನಮ್ಮ ಶ್ವೇತಾ ಅವ್ರು ನನಗೆ ಭಾಳ ಹೆಲ್ಪ್ ಮಾಡ್ಯಾರ ಆ್ಯಕ್ಚುಲಿ ಈ ರೆಸಿಪಿನ ಮಾಡಕ್ಕೆ. ನುಗ್ಗಿಕಾಯಿನ ಕಟ್ ಮಾಡಿ ಈ ಸೈಜ್ನಾಗ ಕುದಿಸಿಡ ಅಂತ ಹೇಳಿದ್ನಿ, ಅದನ್ನು ಸಹಿತ ಅವ್ರ ಕಟ್ ಮಾಡಿ ಒಂದು 10 ನಿಮಿಷ ನೀರೊಳಗೆ ಕುದಿಸಿಟ್ಟಾರ. ಸೊ ನಾರ್ಮಲಿ ಕುದಿಸ್ಬೋದು, ಅದು ನಂಗೆ ಶೂಟ್ ತೊಗೊಳಕ್ಕೆ ನೆನಪಾಗ್ಲಿಲ್ಲ. ಇದು ನೋಡ್ರಿ, ಇದಕ್ಕೆ ಸಾಂಬಾರು ಉಳ್ಳಾಗಡ್ಡಿ ಅಂತಾರೆ. ಇವು ಸ್ಪೆಷಲಿ ಸಾಂಬಾರು ಉಳ್ಳಾಗಡ್ಡಿ ಅಂತಾನೆ ಸಿಗ್ತಾವ ಇವು. ಇವತ್ನೂ ಸಹಿತ ನಮ್ಮ ಶ್ವೇತಾ ಅವ್ರಿಗೆ ಕಟ್ ಮಾಡಿರ ಅಂತ ಹೇಳಿದ್ನಿ. ಇವತ್ನೂ ಕೂಡ ರಫ್ ಆಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಾರ ನಮ್ಮ ಶ್ವೇತಾ ಅವ್ರ. Thank you so much ರೀ. ಆಮೇಲೆ ತೆಂಗಿನಕಾಯಿ ಸಹಿತ ಅದೇ ರೀತಿ ನಾವು ಕ್ಲೀನ್ ಮಾಡ್ಕೊಂಡು ಅರ್ಧ ಹೋಳು ತೆಂಗಿನಕಾಯಿನ ಸಣ್ಣಗೆ ತುರಿದಿಟ್ಕೊಂಡೇವು ನಾವು. ಚಂದ ಕಾಣಿಸ್ಲಿ ಅಂತೇಳಿ ತೆಂಗಿನಕಾಯಿನಾಗ ಹಾಕಿಟ್ಟೇನಷ್ಟೆ.
ಹಾಂ ರೀ.
ಭಾಳ ಹೆಲ್ಪ್ ಮಾಡ್ಯಾರ ನೀವು ನನಗೆ ರೆಸಿಪಿನ ಮಾಡೋ ಮುಂದೆ.
ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸು ರೆಡಿ ಅದಾವ ಅನ್ಕೋತೇನೆ ನಾನು. ಇನ್ನೇನು ಪ್ರಿಪೇರ್ ಮಾಡಿಬಿಡೋಣ್ರಿ.
ಎಸ್, ಫೈನಲಿ ಪ್ರಿಪೇರ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಂಡಂತ.
ಹಾಂ ರೀ.
ಅದು ಪೇಸ್ಟ್ ಹೆಂಗೆ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ತೇನೆ ಈಗ. ಅದಕ್ಕೆ ಏನು ನಾ ಯೂಸ್ ಮಾಡ್ತೇನಪ್ಪ ಅಂತಂದ್ರೆ ಫಸ್ಟಿಗೆ ತುರಿದಿಟ್ಕೊಂಡಿರುವಂಥ ಒಂದು ಕೊಬ್ಬರಿನ ಹಾಕೊಳ್ಳೋಣಂತ ಅರ್ಧ.
ಅರ್ಧ ತೆಂಗಿನಕಾಯಿ ತೊಗೊಂಡಿರಲ್ಲ?
ಹಾಂ, ಅರ್ಧ ತೆಂಗಿನಕಾಯಿ ಹಸಿ ಕೊಬ್ಬರಿ. ಅದಾದಮೇಲೆ 1 ಇಂಚಷ್ಟು ಅಲ್ಲ ಹಾಕೊಳ್ಳೋಣಂತ. ಆಮೇಲೆ ಒಂದು 4ರಿಂದ 5 ಎಸಳ ಬೆಳ್ಳುಳ್ಳಿ, ಒಂದು 3 ಹಸಿ ಮೆಣಸಿನಕಾಯಿ, ನಮ್ಮ ಸಾಂಬಾರು ಉಳ್ಳಾಗಡ್ಡಿ ಇವು ಒಂದು 3ರಿಂದ 4 ಸಾಕು.
ಅವನ್ನ ಎಷ್ಟು ತೊಗೊಂಡಿರಿ? ಅಷ್ಟು. ಹಾಂ.
ಆಮೇಲೆ ಒಂದು 5 ಟೇಬಲ್ ಸ್ಪೂನ್ ಅಷ್ಟು ಆಗುವಷ್ಟು ಬೆಲ್ಲ, ಯಾಕಂದ್ರೆ ಬ್ಯಾಲೆನ್ಸ್ ಮಾಡ್ಬೇಕಾಕತಿ.
ಓಕೆ.
ಭಾಳ ಮೆಣಸಿನ್ಕಾಯಿ ಹಾಕ್ಯಾವ ನಾವು ಆಗಳಿಂದ. ಮೆಣಸಿನಕಾಯಿ, ಹಸಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಕಾಳು ಮೆಣಸು ಅಂತೇಳಿ. ಆಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೌಡ್ರನ್ನ ಒಂದು 5 ಟೇಬಲ್ ಸ್ಪೂನ್ ಅಷ್ಟು ಇದ್ರೊಳಗೆ ಆ್ಯಡ್ ಮಾಡ್ಕೋದೇನೆ.
ಹಾಂ.
ಶ್ವೇತಾರ, ಸೇಮ್ ಪ್ರಾಸೆಸ್ ರಿಪೀಟ್ ಪ್ಲೀಸ್. ಇದನ್ನು ಮತ್ತೆ ನನಗೆ ಮಿಕ್ಸಿಗೆ ಹಾಕಿ ತಂದು ಕೊಡ್ರಿ.
ಇದಕ್ಕೆ ನೀರು ಹಾಕಿ ಮಿಕ್ಸರ್ಗೆ ಹಾಕಿ.
ಹಾಂ ಹೌದ್ರಿ ಶ್ವೇತಾ ಅವ್ರೆ, ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಹಾಕ್ರಿ. ನಾ ಹೇಳಕ್ಕೆ ನೆನಪಾರಿದ್ನಿ, ಬಟ್ ನಮ್ಮ ಶ್ವೇತಾ ಅವ್ರು ಇಷ್ಟು ಟ್ಯಾಲೆಂಟೆಡ್ ಅದಾರಲ್ಲ, ಭಯಂಕರ ಟ್ಯಾಲೆಂಟೆಡ್.
ಓಕೆ, ಇದನ್ನು ಮಿಕ್ಸರ್ಗೆ ಹಾಕೊಂಬರ್ತೇನೆ ಈಗ. ಇದು ತಗೋರಿ, ಫುಲ್ ಪೇಸ್ಟ್ ರೆಡಿ ಆಗೈತಿ.
Wow Shweta, thank you so much ರೀ. ನೋಡ್ರಿ, ಈ ರೀತಿ ಪೇಸ್ಟ್ ಆಗ್ಬೇಕು ರೆಡಿ. ಸೊ ಈ ಪೇಸ್ಟ್ ರೆಡಿ ಆಗೈತಿ. ನೆಕ್ಸ್ಟ್ ಇನ್ನೇನಿಲ್ಲ ಶ್ವೇತಾ ಅವ್ರೆ, ಇದ್ರ ಮೇಲೆ ಒಂದು ದೊಡ್ಡದು ಬೋಗಾನಿ ಇಟ್ಬಿಡ್ರಿ, ಸಾಂಬಾರು ಮಾಡೋಣಂತ, ಊರಿಗೆಲ್ಲ ಆಗುವಷ್ಟೆ.
ಹಾಂ ರೀ. ಓಕೆ.
ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡ್ರಿ.
ಹಾಂ ರೀ.
ಶ್ವೇತಾ ಅವ್ರೆ, ಎಣ್ಣೆ ಕಾದೈತಿ, ಇದಕ್ಕೊಂದು 2 ಚಮಚ ಅಷ್ಟು ಸಾಸಿವೆ ಹಾಕೊಳತೇನೆ.
ಹಾಂ ರೀ.
ಗ್ಯಾಸ್ ಸಣ್ಣ ಮಾಡ್ಕೊಂಡು ಜೀರಿಗೆ ಹಾಕೋಣಂತ, ಅದೊಂದು 2 ಟೇಬಲ್ ಸ್ಪೂನ್ ಸಾಸಿವೆ ಜೀರಿಗೆ, ಕನ್ಫ್ಯೂಸ್ ಆಕೈತೆ ಹೆಸರು.
ಹಾಂ ರೀ. ಓಕೆ.
ಚಟಪಟ ಅನ್ನಕತ್ತಾವ. ಪಟ್ನ ಈಗ ಉಳ್ಳಾಗಡ್ಡಿ ಹಾಕೊಂಡ್ಬಿಡೋಣ. ಉಳ್ಳಾಗಡ್ಡಿ ಒಂದು 3 ಅದಾವ.
ಹಾಂ ರೀ. ಕ್ಯೂಬ್ ಸೈಜ್ ಕಟ್ ಮಾಡಿದ್ದ.
ಹಾಂ, ಮೀಡಿಯಮ್ ಸೈಜ್ ಇದ್ದು ಉಳ್ಳಾಗಡ್ಡಿ. ದೊಡ್ಡ ಇದ್ದು ಅಂದ್ರೆ ಭಾಳ 2 ತಗೋರಿ, ಭಾಳ ಸಣ್ಣ ಇದ್ರೆ 4 ತಗೋರಿ.
ಓಕೆ. ಇಟ್ಟೀಟ ಇದ್ದು ಅಂದ್ರೆ ಒಂದು 6 ತಗೋರಿ.
ಗ್ಯಾಸನ್ನು ಸಣ್ಣ ಮಾಡ್ಕೊಂಡಂತ ಉಳ್ಳಾಗಡ್ಡಿ ನಮ್ಮ ಲೈಟ್ ಪಿಂಕ್ ಕಲರ್ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕನ್ಸಿಸ್ಟೆನ್ಸಿಗೆ ಬಂದಾವ.
ಹಾಂ ರೀ.
ಈಗ ಇದ್ರೊಳಗೆ ಒಂದು ದೊಡ್ಡ ದೊಡ್ಡ ಕಟ್ ಮಾಡಿ ಇಟ್ಕೊಂಡಿರುವಂಥ 2 ಟೊಮೆಟೊನ ಹಾಕೋಣಂತ.
ಟೊಮೆಟೊನು ಸ್ವಲ್ಪ ಮೆತ್ತಗಾಗ್ಬೇಕು.
ಹಾಂ, ಸ್ವಲ್ಪ ಕರ್ಗೋ ಮಟ್ಟ. ಶ್ವೇತವ್ರೆ, ನಮ್ಮ ಟೊಮೆಟೊ ಕರ್ಗ್ಯಾವ.
ಹಾಂ ರೀ. ಹಾಂ ರೀ.
ಇದಕ್ಕೀಗ ಸ್ವಲ್ಪ ಅರ್ಶಿನ ಹಾಕೋಣಂತ, ಒಂದಿಷ್ಟು ಅರ್ಶಿನ ಹಾಕೋರಿ.
ಒಂದು ಚಿಟಿಕೆ ಅಷ್ಟು.
ಒಂದು ಚಿಟಿಕೆಗಿಂತ ಜಾಸ್ತಿ. ಆಮೇಲೆ ಖಾರದ ಪುಡಿ, ಇದನ್ನು 2 ಚಮಚ ಅಷ್ಟು ಹಾಕೋಂತೇನೆ ನಾನು. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಂತ. ಗ್ಯಾಸನ್ನು ಸಣ್ಣ ಇಟ್ಕೊಂಡೇನೆ ನಾನು, ಇಲ್ಲಾಂದ್ರೆ ಹೊತ್ತೈತಿ. ಇದ್ರೊಳಗೆ ಈಗ ಇದು ಸ್ವಲ್ಪ ಮಸಾಲೆ ಮಿಕ್ಸ್ ಆದ ಕೂಡಲೇ ಇಮಿಡಿಯೇಟಾಗಿ ಒಂದು 1.5 ಲೀಟ್ರಷ್ಟು ನೀರು ಹಾಕೋಣಂತ.
ಹಾಂ ರೀ. ಹಾಂ ರೀ.
ಶ್ವೇತಾವ್ರ, ನೀರು ಕೊಡ್ರಿಲ್ಲ?
ಹಾಂ ರೀ, ಹಾಕ್ಲೇನ್ರಿ?
ಹಾಕ್ರಿ.
ನೋಡ್ರಿ ನೀರು ಎಷ್ಟು ಬೇಕಾ?
ಹಾಕ್ರಿ, ಪೂರ ಹಾಕ್ಬಿಡ್ರಂತ. Yes, very good.
okay, 1.5 Litre ನೀರು ಅಂತೂ ಹಾಕಿದ್ವಿ ನಾವು.
ಇಲ್ಲ, 1 ಲೀಟ್ರ್ ನೀರು.
ಹೌದೇನಾ?
ಹಾಂ, ಇನ್ನೊಂದು ಅರ್ಧ ಲೀಟ್ರ್ ಇಲ್ಲಿಂದ ಹಾಕ್ತೇನೆ ನಾನು.
ಓಕೆ, ನಾ ಅದು 1.5 ಲೀಟ್ರದ್ದು ಐತೆನ ಅನ್ಕೊಂಡಿದ್ದೆ.
ಇಲ್ಲ,
ಸೊಕಾಶ್ ಭ್ರಮೆ.
ಹೊಸ ಡ್ರೆಸ್ ಏನಿದೆ ಆಟಾಡಕತ್ಲ. ಶ್ವೇತಾವ್ರಾಗ ಗ್ಯಾಸ್ ಫ್ಲೇಮನ್ನು ಹೈ ಮಾಡ್ಕೊಂಡಿದ್ದೈತಿ.
ಹಾಂ ರೀ.
ನೆಕ್ಸ್ಟ್ ಇದ್ರೊಳಗೆ ವೆರಿ ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ನ ಹಾಕೊಂತ ಹೋಗೋಣಂತ. ಇವು ನುಗ್ಗಿಕಾಯಿನ ಒಂದು 4 ತೊಗೊಂಡಿದ್ವಿ ನಾವು, ಒಂದು 4 ನುಗ್ಗಿಕಾಯಿ ಹಾಕತ್ತೀವಿ. ಆಮೇಲೆ ಇದು ಏನಂತೀರಿ ಅದನ್ನ ಅನ್ಕೋಬೋದು, ಇದಕ್ಕೆ ನಾವು ಸೋರೆಕಾಯಿ ಅಂತೇವಿ, ಇದಕ್ಕೆ ಹಾಲು ಗುಂಬಳಕಾಯಿ ಅಂತೇವಿ, ಏನೇನೋ ಅಂತಾರೆ ಒಬ್ಬೊಬ್ಬರು, ಒಂದೊಂದಕ್ಕೆ ಒಂದೊಂದು ಥರ ಅಂತಾರೆ.
ಸೋರೆಕಾಯಿ. ಹಾಲು ಗುಂಬಳಕಾಯಿ. ಹೌದು.
ಇವತ್ತೂ ಒಂದು ಇಷ್ಟು ಸೈಜ್ ನಾ ತೋರಿಸಿದ್ನೆಲ್ಲ ಅಷ್ಟು ಕಟ್ ಮಾಡ್ಕೊಂಡಿದ್ದೈತಿ. ಆಮೇಲೆ ಕುಂಬಳಕಾಯಿ ಒಂದು ದೊಡ್ಡದು ಸ್ಲೈಸ್.
ಒಂದು ಸ್ಲೈಸ್,
ಆಮೇಲೆ ಬದ್ನಿಕಾಯಿ 1.5 ಅಷ್ಟು ಬದ್ನಿಕಾಯಿ ಹಾಕೊಂಡ್ರಿ ಶ್ವೇತವ್ರೆ.
ಹಾಂ ರೀ.
ಆಮೇಲೆ ಸಾಂಬಾರು ಉಳ್ಳಾಗಡ್ಡಿ ಕೊಡ್ರಿಲ್ಲ.
ಇದನ್ನ ಸಣ್ಣ ಕಟ್ ಮಾಡ್ರೇನ್ರಿ ಈಗ?
ಹಾಂ, ಸಣ್ಣ ಕಟ್ ಮಾಡಾಕೋದು ಈಗ. ನೆಕ್ಸ್ಟ್ ಶ್ವೇತಾ ಅವರ, ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೇಸ್ಟನ್ನು ಇದ್ರೊಳಗೆ ಹಾಕೊಂಡಂತ.
ಹಾಂ ರೀ. ಓಕೆ, ಸಾವಕಾಶ ಹಾಕ್ರಿ, ಸಿಡ್ತಿತ್ತು ಕಣ್ಣಿಗದು.
ಇದರಿಂದ ನಮ್ಮ ಸಾಂಬಾರಿಗೆ ಥಿಕ್ನೆಸ್ ಬರ್ತೈತಿ.
ನೆಕ್ಸ್ಟ್ ನಮ್ದು ಬ್ಯಾಳಿನೂ ಐತಲ್ರಿ.
ಹೌದು, ಅದರಿಂದ ಕೂಡ ನಮ್ಮ ಥಿಕ್ನೆಸ್ ಅಡ್ಜಸ್ಟ್ ಆಗ್ತೈತಿ. ಇಷ್ಟೊಂದು ನೀರು ಹಾಕಿದ್ ಏನು ನೀರಿನ ಕಡೆ ಸಾರು ಮಾಡಾಕತ್ತಿ ಏನಂತೆ. ಮತ್ತು ನಾ ಇಷ್ಟೊಂದು ಯಾಕೆ ಸಾಂಬಾರು ಮಾಡಾಕತ್ತೇನಪ್ಪ ಅಂತಂದ್ರೆ ಇದು ನಮ್ಗೆ ಆರಾಮ್ಸೆ ನಾಳೆ ಮಧ್ಯಾಹ್ನ ಮಟ್ಟ ಆಕೈತಿ, ಅದ್ರ ಸಲುವಾಗಿ. ಆಮೇಲೆ ಬ್ಯಾಳಿ
ಬ್ಯಾಳಿ ಅಂತೂ ನೀವು ಎಷ್ಟು ಗ್ರಾಮ್ ತೊಗೊಂಡೇನಂತ ಹೇಳಿದ್ರಿ?
ಬ್ಯಾಳಿ ಒಂದು ಅರೌಂಡ್ 100 ಗ್ರಾಮ್, 125 ಗ್ರಾಮ್.
ಇದನ್ನ ನೋಡಿದ್ರೆ ನನ್ಗೆ ಹೋಟೆಲ್ನಾಗ ಹೋದಂಗೆ ಫೀಲ್ ಆಗತೈತೆ ನೋಡ್ರಿ.
ಹೌದಾ? ಓಕೆ, ಇದ್ರೊಳಗೆ ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಉಪ್ಪನ್ನು ಆ್ಯಡ್ ಮಾಡ್ಕೊಳಂತ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತೇನೆ ನಾ ಈಗ ಸದ್ಯಕ್ಕೆ, ಯಾಕಂದ್ರೆ ಎಲ್ಲದ್ರಾಗೂ ಉಪ್ಪು ಹಾಕೊಂತ ಬಂದೇವು ನಾವು. ಆಮೇಲೆ ಮತ್ತೆ ಟೇಸ್ಟ್ ನೋಡ್ಕೊಂಡು ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೊಳಂತ.
ಹಾಂ ರೀ.
ಶ್ವೇತಾ ಅವ್ರೆ, ನೋಡ್ರಿ, ಫೈನಲಿ ಒಂದು 20 ನಿಮಿಷ ನಮ್ಮ ಸಾಂಬಾರನ್ನು ಕುದಿಸಿದ್ವಿ.
ಹಾಂ ರೀ.
ಕುದಿಸಾದ ಕೂಡಲೇ ಈ ಕನ್ಸಿಸ್ಟೆನ್ಸಿಗೆ ನಮ್ಮ ಸಾಂಬಾರ ಬಂತು.
ಫುಲ್ ಘಮ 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 ಅಂತ ಸ್ಮೆಲ್ ಬರಾತೈತೆ ನೋಡ್ರಿ.
ಯಾವ ರೀತಿ ಅನ್ಸಾತೈತಿ? ಗುಡಿಯಾಗಿನ ಸಾರು ಅನ್ಸಾತೈತೋ ಏನು ಹೋಟೆಲ್ನಾಗಿನ ಸಾರು ಅನ್ಸಾತೈತೋ? ಜೆನ್ಯೂನ್ ಆಗಿ ಹೇಳ್ಬೇಕು ನೀವು.
ಅದ ಇದ್ರಕ್ಕ ಏನದ ಹೋಟೆಲ್ಗೊಳಗೆ ಹೋಗಿರ್ತೇವಲ್ಲ, idli sambar, ಪೂರಿ ಭಾಜಿ ಜೊತೆ ಕೊಟ್ಟಿರ್ತಾರೆ ಸಾಂಬಾರ, ಹಿಂಗೆ ಅದ್ರದ್ದೊಂದು ಸ್ಮೆಲ್ಲ ಬೇರೆ ಇರ್ತೈತಿ.
ಹಾಂ ಹಾಂ ಹ್ಞೂ ಹ್ಞೂ ಸೊ thank you so much ರೀ ಶ್ವೇತಾ ಅವ್ರೆ.
ಆ ರೀತಿ ಬರಾತೈತಿ ನೋಡ್ರಿ. ಹಾಂ ರೀ.
ಸೊ ಇವಾಗ ಇದು ಆಗೈತಿ, ಇನ್ನೇನಿಲ್ಲ, ಫೈನಲಿ ಇದನ್ನ ಎತ್ತಿ ಸೈಡ್ ಇಡೋಣಂತ, ಒಂದು ಸಣ್ಣದ ತಡ್ಕ ಕೊಡೋಣಂತ, ಮುಗೀತು.
ಓಕೆ.
ಫೈನಲ್ ತಡ್ಕ ಕೊಡಾಕ ನಾ ಇದನ್ನು ಯೂಸ್ ಮಾಡಾಕತ್ತೇನಿ ತಡ್ಕ ಕೊಡೋದನ್ನು. ಶ್ವೇತಾ ಅವ್ರೆ, ಒಂದು ಸ್ವಲ್ಪ ಸ್ಟೋವ್ ಆನ್ ಮಾಡಿರಿ.
ಹಾಂ ರೀ. okay.
Thank you. Gas ಸ್ಟೋವ್ನ ಸಣ್ಣ ಇಡೋಣಂತ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು.
ನೋಡ್ರಿ.
ಇನ್ನೊಂದು ಸ್ವಲ್ಪ ಹಾಕ್ರಿ. Thank you. Gas full ಸಣ್ಣ ಇಡೋಣ. ಇದು ಎಣ್ಣೆ ಕಾಯಿಲಿ ಸಾಸಿವೆ ಜೀರಿಗೆ ಹಾಕೋರಿ ಅಂತ ಇದಕ್ಕೆ.
ಹಾಂ ರೀ.
ಶ್ವೇತಾ ಅವ್ರೆ, ಸಾಸಿವೆ ಜೀರಿಗೆ ಎರಡು ಕೈಯಾಗ ತಗೋರಿ ಒಮ್ಮೆ.
ಹಾಂ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸ್ವಿ,
ಸಾಸಿವೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ, ಜೀರಿಗೆ.
ಜೀರಿಗೆ.
ಇದು ಹಾಕಿದ ಕೂಡಲೇನ ಕರಿಬೇವು ಹಾಕಿಬಿಡ್ರಿ ಇದಕ್ಕೆ. ಮುರಿದು ಒಂದು 15 ಎಸಳು,
ಮತ್ತೇನು ಹಾಕುದ್ರಿ ಇದಕ್ಕೆ?
ಒಂದು ಚುಟ್ಕಿ ಹಿಂಗೆ ಹಾಕ್ರಿ ಇದಕ್ಕೀಗ. ಆತ, ಈಗ ಗ್ಯಾಸ್ ಸ್ಟೋವ್ನ ಆಫ್ ಮಾಡಿ ಈ ತಡ್ಕನ ಇದ್ರೊಳಗೆ ಹಾಕಿಬಿಡೋಣ.
ಫೈನಲಿ ನಮ್ಮ ಸಾಂಬಾರ್ ಅಂತೂ ರೆಡಿ ಆತ. ಇನ್ನೇನು ನೀವು ನನಗೆ ಸರ್ವ್ ಮಾಡಿ ಕೊಡ್ತೀರೇನ್ರಿ? ಟೇಸ್ಟ್ ಹೆಂಗೈತೆ ಅಂತ ಹೇಳಿ ನೋಡಕ್ಕೆ ನಾನು ಭಾಳ ಕಾತುರದಿಂದ ಕಾಯಾಕತ್ತೇನೆ.
ಎಸ್ ಮೇಡಮ್, ಕೊಟ್ಟ ಬಿಡ್ತೇನೆ ಈಗ.
ಓಕೆ.
ಶ್ವೇತಾ ಅವರ, ಫೈನಲಿ ನಮ್ಮ ಸಾಂಬಾರ್ ರೆಡಿ ಆಗೈತಿ.
ಹಾಂ ರೀ.
Vegetable Sambar ಅನ್ಬೋದು ಅಥವಾ idli sambar ಅನ್ಬೋದು, ದೋಸಾ ಸಾಂಬಾರ್ ಅನ್ಬೋದು, all in one sambar ready ಆಗೈತಿ. ತಿಂದ ಟೇಸ್ಟ್ ಮಾಡಿ ಹೇಳ್ರಿ.
ಓಕೆ, ಟೇಸ್ಟ್ ನೋಡಿದ್ರೆ ನಂತರೂ ಫಿದಾ ನಾನಂತರೂ ಇದಕ್ಕೆ, ಸಾರಿ ಸ್ಮೆಲ್ಲಿಗೆ ಮಾತಾ ಬರವಲ್ತು ನನಗೆ.
ಹ್ಞೂ ಹ್ಞೂ ಓಕೆ, ಅದ ನಾತೇನು ನಾನು ಟೇಸ್ಟಿಗೆ ಫಿದಾ ಆಗೇನಂತ ಈಗ ಹೇಳಕತ್ತಾರ ನಮ್ಮ ಶ್ವೇತಾ ಅವ್ರ ಅನ್ಕೂಲ ಕನ್ಫ್ಯೂಸ್ ಆದ್ನೆ.
ಸ್ಮೆಲ್ಲಿಗೆ ಫಿದಾ ಆಗೇನೆ, ಯಾಕಂದ್ರೆ ಅಷ್ಟು ಘಮ ಘಮ ಅಂತ ಸ್ಮೆಲ್ ಬರತೈತಿ.
ಹ್ಞೂ ಹ್ಞೂ
ಟೇಸ್ಟ್ ಮಾಡ್ತೇನೆ ಈಗ ಫಸ್ಟ್.
ಕರ್ಣ.
ಹೇಳಕ್ ಮಾತಾ ಬರುವಲ್ತು ನನಗ.
Thank you so much. ಹೌದಪ್ಪಿ, ಆಕಿಗೆ ಆಗೈತಂತ.
ಕರ್ನ ಚಲೋ ಆಗೈತಿ.
Thank you.
ಹಿಂಗ ಆಕೈತ್ ಫೈನಲ್ ಅಂತ ನಂಗೆ ಗೊತ್ತೇ ಇರಕಿಲ್ಲ. ನಮ್ ಸ್ಪರ್ಶಾಗಂತೂ ತಿನ್ನಿಸ್ ಬರ್ತೇನೆ ತಡ್ರಿ, ಅಲ್ಲಿ ಕೂತ ಮಾಡತೈತೆ ಅದ್ ಪಾಪ.
ಸೊ ನೋಡಿದ್ರಿ ಇವತ್ತಿನ ಎಪಿಸೋಡ್, Mix Vegetable Sambar ಮಾಡಿದ್ ನಾನು. ಎಲ್ಲದರ ಜೋಡಿ ಚಲೋ ಹತ್ತೈತಿದ. ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ಎಪಿಸೋಡ್? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿರಿ. ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ.
ನೀವು ಒಂದ್ಸಲ ಈ ರೆಸಿಪಿನ ಮನಿ ಒಳಗ ಟ್ರೈ ಮಾಡ್ರಿ, 100% ಎಲ್ಲರಿಗೂ ಇಷ್ಟ ಆಗೇ ಆಕೈತಿ. ಮತ್ತು ಒಂದ್ಸಲ ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನೀವು ತಿಂಗಳ ಅನ್ಗಟ್ಲೆ ಅದನ್ನ ಯೂಸ್ ಮಾಡ್ಕೋಬಹುದು.
4 ತಿಂಗಳು, 4 ತಿಂಗಳು, ಅದಕ್ಕೂ ಜಾಸ್ತಿ ಬೇಡ.
ಅದ 4 ತಿಂಗಳಗಟ್ಲೆ ಯೂಸ್ ಮಾಡ್ಕೋಬೋದು. ಭಾಳ ಸಿಂಪಲ್ ಐತಿ, ಒಂದು 5ರಿಂದ 10 ನಿಮಿಷ ಒಳಗೆ ಸಾಂಬಾರ್ ರೆಡಿ ಆಕೈತಿ.
ಎಸ್.
ಒಂದ್ಸಲ ಟ್ರೈ ಮಾಡಿ ನಮ್ಗೆ ಹೆಂಗಾಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ನಡ್ರಿ, ಮತ್ತೊಂದು ಎಪಿಸೋಡ್ ಒಳಗೆ ಸಿಗೋಣಂತ. Love you all, bye, take care.